ಹುಡುಗಿರಂದ್ರೆ ಡೇಂಜರಪ್ಪು, ಹುಚ್ಚಾರಾಗ್ತಿರಪ್ಪು, ಬೆಣ್ಣೆ ಮಾತು ದರ್ಗಾಗ್ ಹೋದ್ರೆ ತತ್ತರಾಗ್ತಿರಪ್ಪು. ಹೆಂಡವೋ ಹೆಂಡ, ಹೆಂಡವೋ ಹೆಂಡ, ಹೆಂಡ ನಂಬಿದರೆ ಬದುಕು ಬಲು ತಂಡ. ಅಲ್ರಿ, ನನಗಂತ್ರ ಸಾಕು ಸಾಕಾಗೈತಿ ಹಳಾ ಚಂದ್ರಿ ಸಲುವಾಗಿ. ಈ ಚಂದ್ರಿ ನಮ್ಮಿಬ್ಬರಾಗ ಯಾರು ಲವ್ ಮಾಡ್ತಾಳ ಅನ್ನೋದು ಗೊತ್ತಾಕೋಲ್ದು. ಇತ್ತಾಗ ನನಗೂ ಹ್ಞೂ ಅಂತಾಳ, ಅತ್ತಾಗ ಆ ಮಗ್ಗು ಹ್ಞೂ ಅಂತಾಳ. ಇವತ್ತಿಕಿ ಬರ್ಲಿ, ಈಕಿ ಮುಂಗ ಹಿಡಿದು ಕೇಳ್ತೇನೆ, ಲೇ ಊರ್ ಸುಂದ್ರಿ, ನಮ್ಮಿಬ್ಬರ ಒಳಗ ನೀ ಯಾರು ಲವ್ ಮಾಡಕತ್ತಿ ಅಂತ.
नैनों में सपना, सपनों में सजना, सजन पे दिल आ गया, ए सजन पे दिल आ गया, सजन पे दिल आ गया. ಕೋಲಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ಈ ಪೋರಿ, ಹೊಡೆದಾಡತೈತಿ ನಿನ್ನ ಹೋರಿ, ಹೊಡೆದಾಡತೈತಿ ನಿನ್ನ ಹೋರಿ.
ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಕೇಳಿ ಓ ಚಲುವೇ, ಚಲುವಿನ ಹೂವೇ, ಸೌಂದರ್ಯ ನಿನ್ನಲ್ಲಿ ತುಂಬಿಕೊಂಡಿದ್ದಂತೆ, ಸಂಗೀತ ನನ್ನಲ್ಲಿ ತುಂಬಿಕೊಂಡಿದ್ದಂತೆ.
ಹೌದಾ?
ಓ ಹೇ.
ಮನಸ್ಸಿನೊಳಗೆ ಖಾಲಿ ಖಾಲಿ, ಈ ಮನದೊಳಗೆ ಇಬ್ಬರು, ಮಲ್ಲಿಗೆ ಸಂಪಿಗೆ ತರದೆ ಹೋದರೆ ನೀ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ, ಕರಿಮಣಿ ಮಾಲೀಕ ರಾಹುಲ್ಲ.
ರಾಹುಲ್ ಅಲ್ಲ, ರಾಹುಲ್ ಅಲ್ಲ, ನಾನವನ ನಾನವನ.
ಏನ ಬಸ್ಸ ಬಾಳ ಬಾಳ ಮಾತಾಡ್ಕೊಂಡು ನಿಂತಿಯಲ್ಲ, ಕೆತ್ತಕೇನ್ ಸಿಕ್ಕಿಲ್ಲ ನಿನಗೆ?
ಅಲ್ಲಲ್ಲಿ ಈಗ ನೀ ಬಂದೆಲ್ಲ ನಿಂದ ಕೆತ್ತಿರ ಬಿಡು.
ಯಾಕಲ ಬಾಳ ಮಾತಾಡಕತ್ತಲ್ಲ, ಬಾಯಿ ಬಿಗಿ ಐತಿಲ್ಲ, ನಿನ್ನ ಹಿಡದ ಕೆಳಗ ಹಾಕಿ ಹೆಟ್ಟ ನಾದದಂಗ ನಾದ್ನಿ ಅಂದ್ರೆ ಅವಾಗ ಬುದ್ಧಿ ಬರ್ತೈತ್ ಮಗನ ನಿನಗ.
ನಾತಿರಲ್ಲ ನಾದ್ರಿ, ಅದೇ ನಮಗರ ಹೊಸದಲ್ಲ, ನಮ್ಮ ಹಿಂದಿರೋರಿಗರ ಹೊಸದಲ್ಲ. ಒಟ್ಟು ಚಂದಾಗ ಹಿಟ್ಟು ನಾದಂಗ ನಾದಿ ರೊಟ್ಟಿ ಸಿಗ್ತಾವಲ್ಲ, ಅಷ್ಟೇ ಸಾಕು ನಮಗ.
ಬಾ.
ಶ್ಯಾ, ನಿನಗ ಜೀವನದೊಳಗ ಒನಕೆ ಒಬ್ಬವ ಹೆಂಗಿರ್ತಾಳ ನೋಡಿ ಏನು?
ನೋಡೇನಲ್ಲ.
ನೋಡಿಯ?
ನೋಡೇನಿ. ಆಕೆ ಎಲ್ಲಿ ಅದಾಳ? ಯಾವಾಗ ಸತ್ತು ಹೋಗ್ಯಾಳಲ್ಲ.
ಸತ್ತು ಹೋಗಳಂತ ಯಾವ ನನ್ನ ಮಗ ಹೇಳ್ದವ? ಇಲ್ಲಿ ನಿಂತಾಳಲ್ಲ ನಿನ್ನ ಎದುರುಗಡೆ, ನಾನಾ ಒನಕಿ ಓಬವ್ವ.
ನಾನು ಹೇಳ್ತೇನೆ. ಹೌದಾ? ಮತ್ತೆ ನಿನ್ನ ಕೈಯಾಗ ಒಣಿಕೆ ಇಲ್ಲಲ್ಲ?
ಪಕ್ಕದ ಮನೆ ಚೆನ್ನವ್ವ ಬೇಕಂತ ಇಸ್ಕೊಂಡು ಹೋಗಾಳ. ಯಾಕ?
ಅಲ್ಲೊಗ್ಗ ನಿಮ್ಮವನ ಅಲ್ಲಲ್ಲಿ ನಿಮ್ಮ ಕೈಯಾನ ಒಣಕಿನ ಮತ್ತೊಬ್ಬರ ಕೈಯಾಗ ಕೊಟ್ಟು ನೀವೇನು ನಮ್ಮೂರು ಬಸವಂದ್ರ ಗುಡಿ ಗಂಟಿ ಬರ್ಸಕ್ ಬರ್ತೀಯೇನ? ಬೇಕಾದ್ರ ನಮ್ಮ ಮನ್ಯಾಗ ಒಂದು ಹಳೆ ಒಣಿಕೆ ಐತಿ, ಬಾ ಕೊಡ್ತೀನಿ, ಅದನ್ನ ಹಿಡ್ಕೊಂಡು ಹೋಗಂತಿ.
ಬ್ಯಾಡಪ್ಪ, ಹಳೆ ಒಣಕಿ ನಮಗ್ ನಡೆಯಂಗಿಲ್ಲ. ನಮ್ಗೇನಿದ್ರು ಹೊಸ ಒಣಕಿನ ಬೇಕು.
ಗೊತ್ತಲೇ ಹುಡುಕಿ, ನಿಮ್ಮಂಥ ವಯಸ್ಸಿನ ಹುಡುಗಿಯರು ಹಳೆ ಒಣಕಿಗೆ ಮನಸ್ಸರ ಮಾಡ್ತೀರೇನ? ಅದಕ್ಕೆ ಮೊನ್ನೆ ಟೈಮ್ ತಗಂದ್ ರಾಣೆಮುನ್ನೂರು HKGN ಕಟ್ಗಿ ಅಡ್ಡ್ಯಾಕ ಹೋಗಿ ಕರ್ರೆ ಮತ್ತಿ ಕಟ್ಗಿ ತಗೊಂಬಂದಾನಿ. ಸೌನಾಗ ಕೆತ್ತಿ ಹೊಸ ಒಣಕಿ ರೆಡಿ ಮಾಡಿಟ್ಟನಿ. ಸಾಯಂಕಾಲ ಮನೆ ಕಡೆ ಬಾ, ಅದ ಒಣಕಿ ನಿನ್ನ ಕೈಯಾಗ ಕೊಟ್ಟು ಕಳಿಸ್ತೇನೆ.
ಆಹಾ ಸುಂದರ,
ಹೇಳಿ ಸುಂದ್ರಿ.
ಒಣಕಿ ತಂದು ಕೊಡ್ತೀನಿ ಅಂತ ಹೇಳಿ ನನ್ನ ಮನಸ್ಸನ್ನ ಕೆಣಕಿ ಬಿಟ್ಟಿಲ್ಲೋ ನನ್ನ ಸರ್ದಾರ. ಹೊಡೆ ಒಂಬತ್ತು.
ಮತ್ತ್ಯಾಕ್ ತಡ ಮಾಡ್ತೀಯ ನನ್ನ ಹಾವ್ರಾಣಿ? ಹೋಗ ನಡಿ ಮಾಸಣಿಗೆ ಓಣಿ.
ಹುಡುಗಿ ಹುಚ್ಚಾಗೋದು ಒಂದು ಬಗಿ.
ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ,
ಏನ ಹುಡುಗಿ?
ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ಹಾಕ ಹಾಕ.
ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ, ನೀ ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ, ನನಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ.
ಹೆಂಗ
ನನ್ನ ಮೈಯಾಗ ಚುಟು ಚುಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ. ನನ್ನ ಮೈಯಾಗ ಚುಟು ಚುಟು ಹಾವಳಿ ನೀ ಎಬ್ಬಿಸಿದಿ ಗಟ್ಟುಳ್ಳ ಗಾಡಿ.
ಪರೇತಿ ನಾಟಕ ಪೀಸ ಕಡಿತಾವ ನಿನ್ನಗಲ್ಲ ಜಂಪ. 18 ಹುಡುಗಿ ನೀನ ಬಾ ನನ್ನ ಹಾಡಗಳ ಬಾರ. ಬಾರಿಯಸಿ ನಾಟಕ ಪೀಸ ಹೊಡಿತಾವ ನಿನ್ನಗಲ್ಲ ಜಂಪ. 18 ಹುಡುಗಿ ನೀನ ಬಾ ನನ್ನ ಹಾಡಗಳ ಬಾರ. ಮದರಂಗಿ ಬಣ್ಣ ಮಾರಿಯ ಮ್ಯಾಲ ಹಜಿಬಳ ಹುಳಗಡಕಿ.
ಹೇಳು.
ನಾಚ ಬ್ಯಾಡ ನಾರಿ ಬಾ ದುಂಡನ ಗಲ್ಲದ ಪೋರಿ. ಲಾ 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 ಲಾ.
ಏನ ಚಂದ ಐತಿ ನಿನ್ನ ಮೈಗುಣ, ಮೇಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ, ಸೌಂದರ್ಯದಾಗ ನೀ ಬೆಂಕಿನ, ಸೊಡ್ಡ ಹೊಡಿತಿ ಬಾರಿ ಗಂಡಸರಕಿನ, ಹುಡುಗರ್ನ ತಿಂಡಿಗೆ ಕೆಡದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಏನ ಚಂದ ಐತಿ ನಿನ್ನ ಮೈಗುಣ, ಮೆಡಿ ಮಿಕ್ಸ ಹಚ್ಚಿ ಮೈ ತೊಳೆದೆನ. ಸೌಂದರ್ಯದಾಗ ನೀ ಬೆಂಕಿನ, ಸೊಡ್ಡ ಹೊಡಿತಿ ಬಾರಿ ಗಂಡಸರುಕಿನ, ಹುಡುಗರ್ನ ತಿಂಡಿಗೆ ಕೆಡದೆನ.
ಪಪ್ಪೀದೆ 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 ಬಾರೋಲ ಬಾರೋಲ, ಪಪ್ಪೀದೆ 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 ಬಾರೋಲ ಬಾರೋಲ, ಈ ಪ್ರೇಮ ವೇಡಿಲ, ಈ ಪ್ರೇಮ ವೇಡಿಲ, ಈ ಪ್ರೇಮ ವೇಡಿಲ, ಈ ಪ್ರೇಮ ವೇಡಿಲ.
ಒಪ್ಪಿದೆ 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 ನಾನಿನ್ನ, ಏ ಒಪ್ಪಿದೆ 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 ನಾನಿನ್ನ, ಪ್ರೇಮವೇನಿಲ್ಲ ನೀ ಪ್ರೇಮವೇನಿಲ್ಲ, ಏ ಪ್ರೇಮವೇನಿಲ್ಲ ನೀ ಪ್ರೇಮವೇನಿಲ್ಲ.
ಹೌದಾ? ಹಾ.
ಲೇ ಮಗನ ಬಡಿಗೆ, ಏನು ಲೇ ಮಗನ ಟೈಮ್ ಎಷ್ಟಲ್ಲಿ ಈಗ?
3:30 ಆತು.
3:30 ಆಗೈತಿ ಲೇ. ಸರ್ವತ್ನ್ಯಾಗ ಇಷ್ಟೊತ್ನ್ಯಾ ನನ್ನ ಹುಡುಗಿ ಕರ್ಕೊಂಬಂದು ಏನೋ ಗದ್ಲ ಎಬ್ಬಿಸ್ಬಿಟ್ಟಿಲ್ಲ ಲೇ ಮಗನ. ಕೈ ಬಿಡ್ತೀಯಾ ಮಂಗೆ ಮಗನ ಕಾಲು ಮುರಿಲೆ.
ಲೇ ಮಗನ, ಈ ಹುಡುಗಿ ನನ್ನ ಹುಡುಗದಾಳ.
ಹಾ
ಈಕೆ ತಂಟಿಗೆ ಏನ್ರ ಬಂದಿ ಅಂದ್ರ ಸರಿ ಇರಲ್ಲ, ತಲೆನ ತೆಗೆದು ಬಿಡ್ತಾನೆ ಮಗನ. ಬಾ ಚಂದ್ರಿ, ಈ ಕಡೆ ಬಾ ನೀನ.
ಲೇ ಮಗನ, ನನ್ನ ಎದುರಿಗೆ ನನ್ನ ಹುಡುಗಿ ಕೈ ಎಳ್ಕೊಂಡು ಹೋಕ್ಕಿಯ? ಕೈ ಬಿಡ್ತೀಯ ಜಾಡ್ಸ್ ಓದಿನಿ ಮಗನ. ಏ ಚಂದ್ರಿ ಇತ್ತ ಬರ.
ಚಂದ್ರಿ ಇತ್ತಾಗ ಬಾ, ಆ ಮಗ್ಗ ಗೂದ್ರೋಗೈತಿ, ಆ ಮಗ್ಗ ಗೂದ್ರೋಗೈತಿ, ಬಾ ಇತ್ತಾಗ.
ಹೌದಾ ಚಂದ್ರಿ? ಅವನ ಮಾತು ನಂಬಡ, ಆ ನನ್ನ ಮಗಗೆ ಏಡ್ಸೈತಿ. ಇತ್ತ ಬಾ.
ಮೊನ್ನೆ ಅವನ ಚೆಕ್ ಮಾಡ್ಸ್ಕೊಂಬಂದಾನ, ಆದ್ರೂ ಹೇಳ್ತಾನ
ಹಾ, ರಿಪೋರ್ಟ್ ಕೊಟ್ಟಾರಲ್ಲ ಐತೆ ಅಂತ ಹೇಳ್ಯಾರ. ಹುಷಾರ್ ಯಾಕರೆ ಹೋಗ್ಬೇಡ.
ಬಾ, ಅದ್ರಾಗಿಲ್ಲ ಬಾರ, ನೀ ಯಾಕೆ ಮಾಡ್ತಿ?
ಬಿಡ್ರ ನಿಮ್ಮವ್ರು ಬಿಡ್ರಿ. ಐದೊಂದು ಈ ಕಡೆ ನೀನು ಎಳತಿ, ಆ ಕಡೆ ಅವನು ಎಳಿತಾನ. ನಾನೇನು ವಾಲಿಬಾಲ್ ಮಾಡ್ಕೊಂಡ್ರನ, ಕೋಳಿ ಮಾಡ್ಕೊಂಡ್ರ ಕುಯ್ಕೊಂಡು ತಿನ್ನಾಕ?
ಹಾ, Tennis ball.
ನಿಮ್ಮಿಬ್ಬರಿಗೂ ಕಾಮ್ ರೋಗ ಐತಂತ ನನಗೆ ಗೊತ್ತೈತಿ.
ಏ ಚಂದ್ರಿ, ಇಲ್ಲಿ ನೋಡಿ, ಇಲ್ಲಿ ಎರಡು ದೋಣ್ಯಾಗ ಕಾಲಿಟ್ಟು ಪ್ರಯಾಣ ಮಾಡಂತ ಬದುಕು ಮಾಡಕ್ ಹೋಗ್ಬಾ ನೀನು. ನೀನು ಸ್ವಚ್ಛ ಹೇಳಿಬಿಡು, ಇವತ್ತು ಯಾರು ಲವ್ ಮಾಡ್ತೀನಿ ಅನ್ನೋದು ಕ್ಲಿಯರಾಗಿ ಹೇಳಬೇಕ ನೀನು.
ಹೌದ್ಲೇ ಚಂದ್ರೆ, ನಮಗೆ ಇವತ್ತು ಪಕ್ಕ ಆಗ್ಬೇಕು ನೀ ಯಾರು ಲವ್ ಮಾಡ್ತಿ ಅನ್ನೋದು. ಯಾಕಂದ್ರೆ ನಾವು ಅದಕ್ಕಾಗ ಕಾಯ್ಕೊಂತ ನಿಂತ್ಕೊಂಡವಿ. ಇವತ್ತು ಪಕ್ಕಾ ಮಾಡೇ ಹೋಗ್ಬೇಕು ನೋಡಿ ನೀನು.
ಏನು ಮಾಡಿ ಹೋಗ್ಲಿ?
ಲವ್ ಮಾಡೋದು ಯಾರನ್ನ ಅಂತ.
ಅಯ್ಯೋ ಅಲ್ಲ, ನನಗಿರೋದು ಎರಡು ಎರಡು ಕಣ್ಣು. ಆ ಕಣ್ಣೊಳಗೆ ಯಾವ ಕಣ್ಣು ಬೇಕು ಅಂತ ಹೇಳಿದ್ರೆ ಹ್ಯಾಂಗ ಹೇಳಿ?
ಹಂಗಾರ ಏನು ಮಾಡೋಣ ಅಂತಿ?
ಎಸ್,
ಸುಮ್ಮನೆ ಸಮ್ಮಿಶ್ರ ಸರ್ಕಾರ ಮಾಡೋಣ ಬಿಡೋಣ. ಇಲ್ಲಿ ನೋಡಿ, ಇಲ್ಲಿ ಹಂಗೆಲ್ಲ ಸಜ್ಜ ಆಗಂಗಿಲ್ಲ ಚಂದ್ರಿ. ಇಲ್ಲಿ ನೋಡ, ನಮ್ಮೂರು ತಗಲ್ಗುಂಡಿ ಐತಲ್ಲ, ಬರಬೇಕಾರೆ ನೀರು ನೋಡಿ ಇಲ್ಲಿ ಎಷ್ಟು ಐತೆ ಅದ್ರಾಗ.
ಸಮ್ಮಿಶ್ರ ಸರ್ಕಾರ ಅಂದ ಮೇಲೆ ಯಾಕೋ ಯೋಚನೆ ಬಂದ್ರು
ಈಗ ನೋಡಿ ಇಲ್ಲಿ, ಬ್ಯಾಡ ಬಿಡೋಣ.
ಬೇಡ, ಸರಿ ಇರಂಗಿಲ್ಲ, ಕೆಟ್ಟೋಗೈತಿ.
ಆ ತಗಲ್ಗುಂಡ್ಯಾಗ ಬರಬ್ಬರಿ ನೀರು ಅದಾವ.
ಹಾ,
ನಡೋ ಬಿಟ್ಟಲ್ಲಿ ಒಂದು ಕಮಲದ ಹೋಗ್ಬಿಟ್ಟೈತಿ. ಅದನ್ನ ಏನು ಮಾಡ್ತಾನೆ ಅಂದ್ರೆ ಈಸ್ಗೆ ಅಂತ ಬೇಕಾದ ತ್ರಾಸಾಗಲಿ ಹೋಗಿ ಅದನ್ನ ಕಿತ್ಕೊಂಬಂದು ನಿನ್ನ ಜಡಿಗೆ ಮೂಡಿಸ್ತಾನೆ.
ಲೇ ಮಗನ,
ನನ್ನ ಲವ್ದು ಮಾಡ್ಬೇಕಾ ಮತ್ತು ನೀನು?
ಬೆವರು ಬಂದು ಇದಕ್ಕೆ ಎತ್ತಿ ಕಟ್ಟುಬಿಟ್ಟಿ ನನ್ನ ಜಡಿ.
ಲೇ ಮಗನ, ಕೈ ನೋಡಲಿ ಹೆಂಗೈತಿ. ಈ ಕೈಲಿ ನಾಲ್ಕು ಬಿಟ್ಟೆ ಅಂದ್ರೆ ಬುಡು ಬುಡು ಉಲ್ಡ್ಯಾಡ್ಕಂತ ಮನೆಗೆ ಹೋಗಿಲ್ಲ ಮಗನ.
ನೀ ಬಿಟ್ರೆ ಸುಮ್ಮನೆ ಇರ್ತಾನ, ಅವನ ಹಾಕ್ಬಿಡ್ತಾನ.
ಅವ ಯಾಕೆ ಬಿಡ್ತಾನ?
ಲೇ, ಒಂದು ಐಡಿಯಾ ಬಂತು ನೋಳೆ ಮಗನ.
ಹೇಳಪ್ಪ.
ಕಮಲದ ಹೂವು ಅಂದ್ರೆ ನೀರಂದ BJP, ನೀನೇನು ತೋರಿಸಿಲ್ಲ ಬಂಡಗೈ ಕಾಂಗ್ರೆಸ್, ಎರಡೂ ಸೇರಿ ಸಮ್ಮಿಶ್ರ ಸರ್ಕಾರ ಮಾಡ್ಕೊಂಬಿಡೋಣ.
ಹಸ್ತ
ಹೆಂಗಂತಿ?
ಬೇಡಪ್ಪ ನಿನ್ ಜೊತೆ ಸಮ್ಮಿಶ್ರ ಸರ್ಕಾರ.
ಯಾಕ
ಆ ಕುಮಾರಣ್ಣ ವಾಯ್ದೆ ಮುಗಿದ್ರ ಬಿಟ್ಟು ಕೊಟ್ಟಿಲ್ಲ ಸೀಟ್. ನೀನು ಅಂತವನ, ನಿನ್ ಜೊತೆಗೆ ಬ್ಯಾಡ ಓ ಮರಯ್ಯ.
ಲೇ ಮಗನ, ನಾನು ಅವನು ಹಂಗಲ್ಲ ಲೇ, ಭಾಳ ನಿಯತ್ ಮನುಷ್ಯ.
ಹೊಡಿತಾನ ಕುಮಾರಣ್ಣ ಬಂದು.
ಹಾಂ,
ಒಂದು 3 ಬಜೆಟ್ ಮಾಡಿಕೊಡ್ತಾನೆ, 4ನೇ ಬಜೆಟಿಂದ ಅತ್ಲಾಗ ಒಂದು 12 ಬಜೆಟ್ ಮಟ್ಟ ನೀನು ಹಿಡ್ಕ, ಮತ್ತೆ ಬೇಕಾದ್ರೆ ಹೊಳ್ಳಿ ಕಳಿಸು, ಮತ್ತೊಂದು 3 ಬಜೆಟ್ ಮಾಡಿಕೊಡ್ತೀನಿ.
ಉದ್ಧಾರ ಆದಂಗ ಸರ್ಕಾರ.
ಅಲ್ಲಪ್ಪ ಮಗನ, ಖಾಲಿ ಕೊಡ ತಗೊಂಡು ಹೋಗಿ ಫಿಲ್ಟರ್ ನೀರು ತುಂಬಿಟ್ಟು ಅಲ್ಲಿಂದ ಹೊತ್ಕೊಂಬ ಅನ್ನಕ ನಾನು ಏನು ಕುದುರೆ ಮಾಡಿಗಿಡಿ ಅಲ್ಲಿ?
ಹಾಂ ಹಾಂ, ಹೌದಾ?
ಫಸ್ಟ್ ನಂದು, ಆಮ್ಯಾಲೆ ನಿಂದು. ಹಾಂ,
ಮುಚ್ರಾ ನಿಮ್ಮಂಥವ್ರು ಇಬ್ರು ಇದ್ರ ಮುಗಿದು ಹೋದ ಸರ್ಕಾರನ ಮುಳುಗಿಸ್ಬಿಡ್ತೀರಿ. ಈಗ ಜಾಸ್ತಿ ಮಾತಾಡಕ್ ಹೋಗ್ಬೇಡ್ರಿ. ಇಬ್ರು ಒಳಗ ಯಾರ ಗಿಚ್ಚಿ ಕುಣಿತಾರ ಅವ್ರನ್ನ ಯಾರು ಮದ್ವೆ ಆಗಬೇಕು ಅಂತ ನಾ ಹೇಳ್ತೀನಿ.
ಹೌದಾ?
ಹಾ,
ಹಂಗಾರ ಕುಣಿತೇವೆ ನೋಡ.
ಆಯ್ತು ತಗ.
ಕುಣದ ತೋರಿಸ್ರಿ, ಹೆಂಗ ಕುಣಿತೀರಂತ ನಾನ್ ನೋಡ್ತೀನಿ.
ಹಾಂ ಹಾಂ, ಸ್ಮಾಲ್ ಮ್ಯೂಸಿಕ್, ಸ್ಮಾಲ್ ಮ್ಯೂಸಿಕ್.
ಏನು ಕುಣಿತೀರ ನೀವು? ಹಂಗ ಹೋರಿ ಕುದ್ರಿ ಕುಣ್ದಂಗೆ ಕುಣಿಯಾಕತ್ತಿರಲ್ಲ. ಕೊಲ್ಲಾಪುರ ಕುದ್ರಿ ಸತ ನಿಮಗೆ ಕುಣಿಯಂಗಿಲ್ಲ, ಹಂಗ ಕುಣಿಯಾಕತ್ತೀರಿ. ಇನ್ನು ಕುಣಿಬೇಕಂದ್ರೆ ಹಂಗ ಗೆಚ್ಚಿ ಕುಣಿಬೇಕ.
ಅಲ್ಲಲೇ ಚಂದ್ರಿ, ಸತ್ತರ ಮನ್ಯಾಗ ಹಲಿಗೆ ಬಾರ್ಸಂಗ್ ಬಾರ್ಸಿದ್ರ ನಾವ್ರ ಹೆಂಗ್ ಕುಣಿಬೇಕಲ್ಲ ಹಿಂಗ?
ಹಾ. ಹೌದಾ?
ಹೌದ್ ಬಿಡ ಚಂದ್ರಿ,
ಮತ್ತ
ಹಂಗಾರ ಹಲಿಗೆ ಬ್ಯಾಡ ಅಂದೇನ?
ಅವ ಹೇಳೋದು ಕರೆಕ್ಟ್ ಐತಿ. ಇಲ್ಲಿ ನೋಡಿ, ಇಲ್ಲಿ ಅವ ಹೇಳೋದು ಕರೆಕ್ಟ್ ಐತಿ.
ಹಾ
ಒಂದು ಗಂಡು ಕುಣಿಬೇಕಂದ್ರ ಎಣ್ಣಿನರ ಹೊಡೆದಿರ್ಬೇಕು ಒಂದು, ಇಲ್ಲ ಅಂದ್ರೆ ನಿನ್ನಂಥ ಸುಂದ್ರಿ ನಮ್ಮ ಜೊತೆ ಕುಣಿಬೇಕು.
ಹಾ ಹಾ ಹಾ.
ಹಂಗಂದ್ರೆ ಕೈಕಾಲು ಆಡ್ತಾವ ನಮಗೆ.
ಮತ್ತ್ಯಾಕ ತಡ? ನೀವು ಹೇಳೋದು ಹೆಚ್ಚ, ನಿಮ್ಮ ಜೊತೆ ನಾ ಕುಣಿಯೋದು ಹೆಚ್ಚ.
ಹೊಡಿ ಒಂಬತ್ತ.
ಒಂಬತ್ತ. 9.
ಹುಬ್ಬಳ್ಳಕ್ಕೆ ಬಂದಾಳ ನೋಡ ನಡುವಾಗಿ ಉಯ್ಯರ ನೋಡ, ಹುಬ್ಬಳ್ಳಕ್ಕೆ ಬಂದಾಳ ನೋಡ ನಡುವಾಗಿ ಉಯ್ಯರ ನೋಡ, ಕಳ್ಳನ ಲಂಗ ತೊಟ್ಟ, ಕಳ್ಳನ ಲಂಗ ತೊಟ್ಟ ಮಾಡ್ತಾಳ ಬಾರಿ ಡೌಲ. ಹುಬ್ಬಳ್ಳಕ್ಕೆ ಬಂದಾಳ ನಡು ನಡಿಯಾಗಿ ಉಯ್ಯರ ನೋಡ, ಹುಬ್ಬಳ್ಳಕ್ಕೆ ಬಂದಾಳ ನೋಡ ನಡುವಾಗಿ ಉಯ್ಯರ ನೋಡ. ನಮ್ಮೂರ ಜಾತ್ರಾಗ ನಾಟಾಕ ಕಲತಾಗ ಹುರ್ಪಿಲೆ ಕುಣಕೊಂತ ಬೀಳುತ್ತಿದ್ದಿ ನನ್ನ ಮ್ಯಾಲ. ಹರಿಯದ ಹುಡುಗೂರ ಜಗ್ಗಿದಿ ಲುಂಗಿ, ಸಂಜಾಗ ತರಸಿ ಊದಿದಿ ಪುಂಗಿ, ಸಂಜಾಗ ಸರ್ರಂತ ಎತ್ತೈತಿ ಹಾವ, ಸಂಜಾಗ ಸರ್ರಂತ ಎತ್ತೈತಿ ಹಾವ, ಹಿಡಿಯಾಕ ಕೈಯಾಗ ಆಗವಲ್ದ ಗಾವ. ಹುಬ್ಬಳ್ಳಕ್ಕೆ ಬಂದಾಳ ನೋಡ ನಡುವಾಗಿ ಒಯ್ಯರ್ ನೋಡ, ಒಬ್ಬಳಕ್ಕಿ ಬಂದ ನೋಡ, ನಡುವಾಗಿಕ್ಕಿ ಒಯ್ಯರ್ ನೋಡ.
ಮಜಗಳು ನಡೆದಾವ ಹಳ್ಳ್ಯಾಗ, ಮಜಗಳು ನಡೆದಾವ, ಮಜಗಳು ನಡೆದಾವ ಹಳ್ಳ್ಯಾಗ, ಮಜಗಳು ನಡೆದಾವ. ನ್ಯಾಯ ನೀತಿ ಬಿಟ್ಟಾವ, ಮನೆಯ ಒಡಿಯಕ ಹತ್ತಾವ. ನ್ಯಾಯ ನೀತಿ ಬಿಟ್ಟಾವ, ಮನೆಯ ಒಡಿಯಕ ಹತ್ತಾವ. ಮಜಗಳು ನಡೆದಾವ ಹಳ್ಳ್ಯಾಗ, ಮಜಗಳು ನಡೆದಾವ, ಮಜಗಳು ನಡೆದಾವ ಹಳ್ಳ್ಯಾಗ, ಮಜಗಳು ನಡೆದಾವ.
ಬಾ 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 ಬಾ, ಏನಪ್ಪ ಇದು? ಹಾಡಾಗಲೇ ಒಂದು ಹುಡುಗಿ ನಿಲ್ಲಿಸ್ಕೊಂಡ್ ಹಿಂದು ಮುಂದೆ ಹಚ್ಚಿ ಕಟ್ಯಾಕತ್ಬಿಟ್ರಲ್ಲಪ್ಪ ಈ ಮಂಗ್ಯ ನನ್ನ ಮಕ್ಕಳು. ಅಲ್ರಿ ಮಸ್ತರ, ಇಲ್ಲೇನಾರ ಇಂಗ್ಲೀಷ್ ಪಿಕ್ಚರ್ ಶೂಟಿಂಗ್ ಏನಾರ ತೆಗಿಯಾಕತ್ತಿದ್ದಾರನ್ರಿ ಮಸ್ತರ? ಏನು ಕೆಟ್ಟ ಕಾಲ ಬಂತು ಯಪ್ಪ. ಈಗ ಏನಾರ ನಮ್ಮ ಗಾಂಧಿ ಇದ್ದಿದ್ರ ಮಧ್ಯಾಹ್ನಕ್ಕೆ ಉರ್ಲ ಕೆಲಸ ಆಯ್ತೈತೆ ನೋಡ್ರಿ. ಅಲ್ರಿ, ನಮ್ಮ ಕಾಲದಾಗೆಲ್ಲ ಹೆಂಗಿದ್ದಿಲ್ರಿ, ಒಂದು ಹುಡುಗನಿಂದ 5 ಮಂದಿ ಹುಡುಗಿಯರ ಬೆನ್ನ ಹತ್ಕೊಂಬರ್ರಿ. ಈಗ ಹಂಗಿಲ್ರಿ ಮಸ್ತರ, ಒಂದು ಹುಡುಗಿ ಹೊಂಟತಿ ಅಂದ್ರ 5 ಮಂದಿ ಗಂಡ ಮಕ್ಳು ನಾಯಿ ಬೆನ್ನತ್ತದಂಗೆ ಬೆನ್ನ ಹತ್ತಿ ಬಿಟ್ಟಿರ್ತಾವ್ರಿ. ಅಲ್ರಿ, ನಾಯಿಗೆರ ಒಂದು ಸೀಸನ್ ಅಂತ ಐತ್ರಿ. ಈ ಮಂಗೆ ನನ್ನ ಮಕ್ಕಳಿಗೆ 24 ತಾಸು ಡ್ಯೂಟಿ ನೋಡ್ರಿ. ಅಲ್ರಿ, ಈ ಪಾಪ ಈ ಹೆಣ್ಣು ಎದಕ್ ಬಂದಿತ್ತು ಅಂತಾನಿ ನಾಯಿ ಹಿಟ್ಟಿನ ಚೀಲಾರ್ದಂಗೆ ಹರಿಯಾಕತ್ಬಿಟ್ಟಾರ್ರಿ ಮಂಗೆ ನನ್ನ ಮಕ್ಕಳು. ಅಲ್ರಿ ಮಸ್ತರ, ನಾ ಬಂದು ಅರ್ಧ ತಾಸಿನ ಮೇಲೆ ಆತ, ಈ ಮಂಗೆ ನನ್ನ ಮಕ್ಕಳು ನನ್ನ ಒಂದು ಸ್ವಲ್ಪ ಹೊಳ್ಳಿ ನೋಡ್ತಾರ ನೋಡ್ರಿ. ಬರ್ಲಿ ಮಂಗ್ಯಾನ ಮಕ್ಕಳ, ನೀವ ಲೇ ಮಂಗ್ಯಾನ ಮಕ್ಕಳ, ಆಡ ಹುಡುಗಿ ಕರ್ಕೊಂಬಂದು ಏನ್ ಮಾಡಾಕತ್ತೀರಿಪ್ಪ ಮಂಗ್ಯಾನ ಮಕ್ಕಳ, ಬೇಬರ್ಸಿ ನನ್ನ ಮಕ್ಕಳ, ಹಲಕಟ್ ನನ್ನ ಮಕ್ಕಳ, ನನ್ನ ಮಗಳ ಏನ್ ಮಾಡಾಕತ್ತೀರಿ ಲೇ ಬೇಬರ್ಸಿ ನನ್ನ ಮಕ್ಕಳ?
ಅಲ್ಲ, ಗಾಂಧೀಜಿ ಸತ್ರು ಅವನ ಕಣ್ಣು ಇಂಥ ನೋಡ್ಲಂಗ ಸತ್ತಾನ. ಇವ್ನು ಊರ ಎಂಥ ಕಣ್ಣು ಮರ, ಇನ್ನೂ ಸತ್ತಲ್ಲಿವ. ಬೆಳಗ್ಗೆ ಸಾಗಿತಾನ ಏನಿವ?
ಯಪ್ಪ.
ಇನ್ನೂ ಅದಾನ, ಇನ್ನೂ ಅದಾನ.
ಅದ.
ಬೆಳಗ್ಗೆ ಹೊಕ್ಕಾನ ಬೆಳಗ್ಗೆ.
ಹೋಗಿಲ್ಲ ನಮ್ಮಪ್ಪ. ಏ, ಇಷ್ಟು ಬೇಗ ಕಳ್ಸಾಕತ್ತಾರ ನಮ್ಮಪ್ಪನ.
ಈಗಲ್ಲ.
ಇನ್ನೂ ನನ್ನ ಮದುವೆ ಮಾಡ್ಬೇಕು, ನಾನು ಹತ್ತತ್ ಹಡಿಬೇಕು, ಅದ್ರ ಬಾಣತನ ನಮ್ಮಪ್ಪ ಮಾಡ್ಬೇಕು. ಹೋದಿಲ್ಲಪ್ಪ. ಯಪ್ಪ, ಪಾಪ ಹುಡುಗರ್ಗ್ ಹಂಗ್ಯಾಕ ಬೈಯಾಕತ್ತೀಯ? ಶಾಣ್ ಹುಡುಗರು ಅದಾರ, ಇನ್ನು ಶಣ್ಯಾರ ಅದಾರ.
ಹೌದು.
ಅಯ್ಯೋ ನಿಮ್ಮ ದಡ್ಡಿ, ಅವ್ರು ಸಣ್ಣರದಾರ ಸಣ್ಣರದಾರಂತ ಬಗಲ್ ಮ್ಯಾಗ ಕುಂದ್ರಿಸ್ಯಾರವ. ಅವಾಗ ಮಂಗ್ಯನ ಮಕ್ಕಳು ಏನ್ ಹಿಡ್ಕಂತಾರಂತ ನಿನ್ಗ ಗೊತ್ತಾಕತ್ತೆ ಮಗಳ?
ಸಾಲಂಗಿಲ್ಲ ಬಿಡಯಪ್ಪ,
ಈಗ ನಾನು ಹೇಳಿದ್ರೆ ನಿನಗೆ ಎಲ್ಲಿ ತಿಳಿಬೇಕು ಆ ಮಂಗ್ಯನ ಮಕ್ಕಳ ಕತಿ?
ಏ ಪಡ್ಜಂತ, ಏ ಲೇ ಏ ಪಡ್ಜಂತಪ್ಪ, ಇಲ್ಲಿ
ಬಿಟ್ರೆ ತಲೆ ಮೇಲೆ ಎತ್ಕೊಂಡು ಹೋಗ್ತಾರ ಅವ್ರು ನನ್ನ.
ಹೇಳಪ್ಪ ಮಗಳ.
ಕೇಳಿಲ್ಲಿ, ನಿನಗಷ್ಟು ಅನುಮಾನ ಇತ್ತಂದ್ರೆ ಏ ಬಾರ ಚಂದ್ರಿ,
ಹ್ಞೂ ಹೇಳಪ್ಪ. ಹಾಂ ಹಾಂ ಕೈ ಬಿಡ್ರಿ ಮೊದ್ಲು, ಅಲ್ಲೇ ಅಲ್ಲಿದ್ದ ಮಾತಾಡ್ರಿ.
ನನ್ನ
ಹೌದ್ರಲಿ ಅಪ್ಪ,
ನನ್ನ ಬಗಲ ಕುಂದರ್ಸಿಯ ಕುಂದರ್ಸಿ ಅಂದ್ರೆ ನಾ ಏನು ಹಿಡ್ಕಂತಾನೆ ಒಂದು ಸ್ವಲ್ಪ ನೋಡಿ ನಿಮ್ಮ ಅಪ್ಪ.
ದೊಡ್ಡ ಕೈ.
ಲೇ ಮಗನ ಚೆನ್ನ, ನೀ ನೋಡಿದ್ರ ಜಾಲಿ ಬಡ್ಡಾಗಿ ಲೇ ಮಗನ,
ಹಾಂ ಹಾಂ ಹೌದಲಿ ಅಪ್ಪ, ಇವ ನೀವು ಉದನ್ ಕಟ್ಟಿದ್ದಂಗ ನನ್ನ ಮಗ ಇವ.
ಹೌದು, ಇವು ಪೀಕ್ ಜಾಲಿ.
ನಾ ನೋಡಿದ್ರ ಹಗರ್ ಹಲಿ ಬಂಡೆ ಅದನಿ.
ಹೌದೌದು,
ಹೌದಲಿ ಅಪ್ಪ.
ನಾ ಆಕೆ ಸೊಂಟದ ಮ್ಯಾಗ ಕುತ್ಕೊಂತ ಬಿಡಲೆ.
ಪೀಕ್ ಜಾಲಿ ನಟ್ರು ಭಾಳ ವಿಸ.
ಚಂದ್ರಿ, ನಿನ್ನ ಅನ್ನ ಕುಂದಿರ್ಸ್ಕ್ಯಾ, ನಾ ನೋಡಿದ್ರ 55 kg ಅಷ್ಟೇ ಅದನಿ.
ಅಲ್ಲಲ್ಲಿ
ಹೌದಾ, ನಾನು 35 ಮಗನ.
ಒಟ್ಟು ಎತ್ಕೊಂಡು ಮ್ಯಾಲ ಹೋಗ್ಬಿಡು ಅಂತಾರ ಅವ್ರು ನನ್ನ.
ಅಲ್ಲಲೇ ಮಂಗ್ಯ ನನ್ನ ಮಕ್ಕಳ, ನೀವೇನು ಮನುಷ್ಯರ ಮಕ್ಕಳದಿರಿ, ಹಂದಿಕಾಯಿ ನನ್ನ ಮಕ್ಕಳದಿರಿ ಅಂತಾನೆ.
ಹಾಂ, ಒಳ್ಳೆಪ್ಪ.
ಅಲ್ಲಲೇ ಅವರಪ್ಪ ನಾನು ಇಲ್ಲಿ ದೇವ್ ನಿಂತಂಗೆ ನಿಂತಾನೆ, ಆಕೆ ಸೊಂಟದ ಮ್ಯಾಗ ಹತ್ತಿ ಕುಂದಿರ್ತಾನೆ ಅಂತೀರಲ್ಲ, ಆಕೆ ಸೊಂಟಿನ ಹಂಡು ಕುದ್ರಿ ದೊಬ್ಬ ಅಂತ ತಿಳ್ಕೊಂಡಿರಲ್ಲೇ ಮಕ್ಕಳ. ಏ ನಿಮ್ಮವನು ಮಗಳ, ಅವ್ರು ಏನ್ ಮಾಡಕತ್ತಿದ್ರು ಅಂತ ಹೇಳ್ತೀಯೇನ? ನಿನ್ನ ಜಾಡ್ಸಿ ಒದಿಬೇಕ.
ಓದಿಬೇಡ ಯಪ್ಪ, ಹೇಳ್ತೀನಿ. ಅವರಿಬ್ರು ಏನೂ ಮಾಡಕತ್ತಿರ್ಲಿಲ್ಲ, ಹಂಗ ಹೊಂಟಿದ್ನ್ಯಾ, ಕಣ್ಣೊಳಗ ಒಂದ್ ದೊಡ್ಡದು ಹುಳ ಹೊಕ್ಕೊಂಡಿತ್ತು.
ಹ್ಞೂ
ಹೌದೌದು,
ಹೌದು ಮಗಳ,
ಪಾಪ ಇಬ್ರು ಸೇರಿ ಆ ಹುಳ ತೆಗ್ಯಾಕತ್ತಿದ್ರು.
ಹೌದು ಮಗ,
ಇಷ್ಟಿಷ್ಟು ಉದ್ದ ಇತ್ತು ಮರ್ಯಾದ, ನಾನಾ ತೆಗ್ದನಿ, ಇಷ್ಟು ಉದ್ದ ಇತ್ತು.
ಬಾಳ್ ಉದ್ದಿತ್ತು, ಬಾಳ್ ಉದ್ದಿತ್ತದು. ಅವ ತೆಗೆ ಮುಂದೆ ನಾ ಮುರಿದು ಬಿಟ್ಟೆ.
ಹೌದನೋ ಅಲ್ವಾ ಮಗಳ? ಮುಂದಿದ್ದವಂತ್ರು ಇವ್ ಹುಳ ತೆಗಿಯೋದ್ರಾಗ ಎಸ್ಪರ್ಟ್, ಇವಂತ್ರು ಹುಳ ತೆಗಿಯಕತ್ತಿದ್ದ. ಆ ಮಗ ಹಿಂದಿದ್ದವ ಗೂತ್ನ್ಯಾಗೇನು ಹಾವು ಬಿಡಕತ್ತಿದ್ದನವ ಆ ಮಗಳ, ಹಾವು ಬಿಡಕತ್ತಿದ್ದನ.
ಹಾವಲ್ಲಪ್ಪ ಮಾವ, ನಿನ್ನ ಮಗಳ ತಲೆಯಾಗ ಇಷ್ಟಿಷ್ಟುದ್ದ ಹೆಣ್ಜಾಲಿ ಮುಳ್ನಟ್ಟದ್ವು, ಒಂದೊಂದ ಒಂದೊಂದ ಬಿಡಿಸಿ ತೆಗ್ಯಾಕತ್ತಿದ್ದ.
ಹಾ
ಭಾವನಾದು ಕಿವಿಗಳು.
ಇಲ್ಲಲೇ ಅಪ್ಪ, ನನ್ನ ಮಗಳ ತಲೆ ಮುಳ್ಳು ಸಿಕ್ಕಂದಲ್ಲ. ನೀವಿಬ್ಲಾರ ಮಂಗೆ ನನ್ನ ಮಕ್ಕಳು ತಲೆ ತಗೊಂಡ್ ಹೋಗಿ ನನ್ನ ಮಗಳದ ಮುಳ್ಳು ಕೊಂಪೆಗ ತುರ್ಕಿರ್ಲಿ ಮಕ್ಕಳ, ನೀವು ಮುಳ್ಳು ಕೊಂಪೆಗ ತುರ್ಕಿರಿ ಎಲ್ಲ ಮಕ್ಕಳ. ಇನ್ನೊಮ್ಮೆ ನನ್ನ ಮಗಳು ಕರ್ಕೊಂಡು ಹೋಗಿ ತಲೆಯಾಗ ಮುಳ್ಳು ತೆಗಿತೀನಿ, ಕಿವ್ಯಾಗ ಹುಳ ತೆಗಿತೀನಿ ಅಂದ್ರೆ ಜಾಡ್ಸಿ ಒದ್ದು ಬಿಡ್ತಾನೆ ಮಕ್ಕಳ ನಿಮ್ಮನ್ನ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಅಲ್ಲಲೇ ಮಕ್ಕಳ, ಇನ್ನೊಮ್ಮೆ ಏನಾರ ನನ್ನ ಮಗಳು ಕರ್ಕೊಂಡು ಹೋಗಿ ಹುಳ ತೆಗಿತೀನಿ ಅಂದ್ರ ನಿಮ್ಮನ್ನ ಗುಣಿ ತೋಡಿ ಸುಡಗಟ್ಟೆ ಹೋಗೋದು ಬರ್ತಾನೆ ಲೇ ಮಕ್ಕಳ, ಸುಡಗಟ್ಟೆ ಹೋಗೋದು ಬರ್ತಾನೆ.
ಪರಮ
ಯವ್ವ ಮಗಳ ನಡಿ ಮನೆಗೆ ಹೋಗೋಣ, ಇಲ್ಲೇನ್ ಮಾಡ್ತೀನಿ ನೀನು?
ಯಪ್ಪ ಜಾತ್ರೆ ಕರ್ಕೊಂಡೋಗಿ ಏನೋ ಕೊಡಿಸ್ತೀನಂದಾರ, ಮೊನ್ನೆ ಜಾತ್ರೆಗಂತೂ ಏನೂ ಕೊಡಿಸ್ಲಿಲ್ಲ.
ಕೊಡಿಸ್ತಾರೆ ನಿನ್ ಜಾತ್ರೆಗ ಪಾಡಗ ಕೊಡಿಸ್ತಾರ, ಇಸ್ಕೊಂಬರಂತಿದ್ ಬಾ ಹೋಗೋಣ.
ಬ್ಯಾಣ, ಆಮೇಲೆ ಬರ್ತೀನಿ, ಹೋಗು.
ಬ್ಯಾಡ ಮಗಳ, ಆ
ಜಾತ್ರೆ ಇಲ್ಲ, ಬ್ಯಾಡ್ಗಿ ಕರ್ಕೊಂಡು ಹೋಗ್ರಿ.
ಬ್ಯಾಡಗಿ ಕರ್ಕೊಂಡು ಹೋಗ್ತಾರಂತ, ಹೋಗ್ ಬರ್ತೀನಿ ಬಿಡ ಯಪ್ಪ.
ಬ್ಯಾಡ ಮಗಳ, ಬ್ಯಾಡ ಮಗಳ, ಕೇಳ ಅಪ್ಪನ ಮಾತ ನೋಡ.
ಏನಾಗಲ್ಲ ಮಾವ, ಮಾವ
ಇಷ್ಟ ಹಿಂಗ ಹೋಗಿ ಹಿಂಗ ಬರ್ತೀನಿ, ಹೋಗಿ ಮೊದ್ಲ ಟೈಮ್ ಆಗೈತಿ.
ಇಷ್ಟ ಅಲ್ಲ ಮಗಳ, ಇಷ್ಟ ಇಷ್ಟು ಹೋಗಿ ಬರೋದ್ರಾಗ ಇಷ್ಟು ಉದ್ದ ಆಕತಿ ಬೇ ಮಗಳ, ಇಷ್ಟು ಉದ್ದ ಆಕತಿ.
ಏನಾಗಲ್ಲ, ದೊಡ್ಡ ಮನಸ್ಸು ಮಾಡು ಮಾವ. ಹೂ ಅನ್ನು ಮಾವ,
ಎಷ್ಟು ಉದ್ದಾಗಲ್ಲ, ನೀನ ಉದ್ದ ಮಾಡಕತ್ತಿ, ನಡಿ ಒಳಗ ಬೇಗ.
ಏ ಮಾವ ಹೂ ಅನ್ನು ಮಾವ,
ಅಲ್ವಾ ಮಗಳ, ನಿಂದ ಅಷ್ಟು ಉದ್ದ ಆದ್ರ ಮುಂದೆ ನನಗೆ ಕಷ್ಟ ಆಕತಿ ಓ ಮಗಳ, ಬಾ ಹೋಗೋಣ.
ಏ ಮಾವ ಹೂ ಅನ್ನು ಮಾವ.
ನಂದು ಉದ್ದಾಗಲ್ಲ ಯಪ್ಪ, ಅವ್ರದ್ದು ಹಾಕಿತ್ ನಡಿ.
ಏ ಇಲ್ಲಿ ನೋಡಿ, ಏ ಮಾವ,
ಅಪ್ಪನ ಮಾತು ಕೇಳಿಲ್ಲ ಅಂದ್ರೆ ಏನ್ ಮಾಡೋದೈತಿ?
ನಾ ಹೋಗಿ ಬರ್ತನವ ಇನ್ನ.
ನೀ ಹೋಗ್, ನೀ ಹೋಗ್ ಮಾವ, ಸದ್ದಲ್ ನಡಿ ನೀ ಮನುಷ್ಯ.
ಮತ್ತ್ಯಾಕ್ ತಡ, ನಮ್ಮಪ್ಪ ಬರೋದ್ರಲ್ಲೇ ಮೊದ್ಲು ಒಂದು ಹಾಕ್ರಿ ಹೋಗ್ತೇನೆ ನಾನು.
ವಾಟಿಕ
ಇವ್ರ ಏ ರಾತ್ರಿ 12.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರ್ತವ ಕೂದಲ,
ಏನ ಚಂದನಾರ ತವ ಕೂದಲ,
ನಾ ಬರುತ್ತ ಏನಂತ ತೆರೆದಿಟ್ಟಿರ್ತಾಳ ಇವರ ಮನೆಯ ಬಾಗಿಲ.
ಇವರ ಮನೆಯ ಬಾಗಿಲ.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರ್ತವ ಕೂದಲ, ನಾ ಬರುತ್ತೇನಂತ ತೆರೆದಿಟ್ಟಿರತಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ಏ ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರ್ತವ ಕೂದಲ, ಏನು ಚಂದ ನರ್ತವ ಕೂದಲ. ನಡ್ದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ, ಗೆಜ್ಜಿ ಕಟ್ಕೊಂಡು ಹೆಜ್ಜಿ ಇಡ್ತಳ ನೆಲ ಅನ್ನುವಂಗ ಸೋ ಸಾರಿ. ಬಡಿವಾರ ಮಾಡ್ತಾಳ ಭರ್ಜಾರಿ, ಗುಣದಾಗ ಅಪ್ಪಟ್ಟ ಬಂಗಾರ ರೀ, ಬಂಗಾರಿ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳ್ರಿ. ಗದ್ದ ನೋಡಿರ ಈಕಿ ಗದ್ದ ನೋಡಿರ ಮುದ್ದಾಡುವಂಗ ಆಕೈತಿ ಬಂಗಾರಿ ಹೆಂಗ ಮಾಡ್ಲಿ.
ಈಕಿಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ, ಅಕ್ಕೈತಿ ಬಂಗಾರಿ ಹೆಂಗ ಮಾಡ್ಲಿ.
ನಡ್ರಿ ನಡ್ರಿ ನಡ್ರಿ.
ಚಂದ್ರಿ, ಹೋಗ್ ನೋಡ್ರಿ.